Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, ಪಂಚೆ kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಪಿವಿಆರ್ ಸಿಲ್ಕ್ ವ್ಯವಸ್ಥಾಪಕರು ರಾಮಕೃಷ್ಣ ಸರ್ ಅವರ ಸಂಪರ್ಕಿಸಿ.
ದುಡೀರೈ ಲೋಕದ ಹಿತಕ್ಕೆ, ಸ್ವಾತಂತ್ರ್ಯ ಸಿದ್ಧಿ. ಓ ಜನರೇ ಏಳಿ, ನನ್ನ ಜನರೇ ಎದ್ದೇಳಿ. ಓ ಜನರೇ ಏಳಿ, ನನ್ನ ಜನರೇ ಎದ್ದೇಳಿ. ಹೊಸ ಬಾಳ ಗೀತೆಯನ್ನು ದಿಕ್ಕು ದೆಸೆ ಬಿರಿವಂತೆ, ಹೊಸ ಬಾಳ ಗೀತೆಯನ್ನು ದಿಕ್ಕು ದೆಸೆ ಬಿರಿವಂತೆ, ಕೊರಳೆತ್ತಿ ಕೊರಳೆತ್ತಿ, ಕೈ ಎತ್ತಿ ಕೈ ಎತ್ತಿ, ದನಿ ಎತ್ತಿ ಹಾಡಿ, ಎಲ್ಲರೂ ದನಿ ಎತ್ತಿ ಹಾಡಿ.
ಜೋರಾಗಿ ಹೇಳಿ, ನಮ್ಮ ಮೇಲೆ ದೌರ್ಜನ್ಯಗಳಾಗ ನಿಂತಿದ್ಯಾ? ಇನ್ನೂ ಈ ಕ್ಷಣಕ್ಕೆ ಈ ದೌರ್ಜನ್ಯಗಳು ನಿಂತಿಲ್ಲ. ಎಂದಾದ್ರೂ ಒಕ್ಕಲಿಗರ ಮೇಲೆ, ಬ್ರಾಹ್ಮಣರ ಮೇಲೆ, ಕ್ಷತ್ರಿ ಮೇಲೆ ದೌರ್ಜನ್ಯಗಳಾಗಿದ್ದಂತ ಪತ್ರಿಕೆಗಳಲ್ಲಿ ನೋಡಿದಿರಾ? ನೋಡಿದಿರಾ? ಯಾಕೆ ನಾವು ಅಷ್ಟು ಕೀಳಾಗಿದ್ದೋ ಈ ದೇಶಕ್ಕೆ? ಈ ದೇಶವನ್ನ ಕಟ್ಟಿದವರು ನಾವು. ಬಲಾತ್ಕಾರದಿಂದ ನಮ್ಮನ್ನು ಹೊರಗಾಕಿರ್ತಕ್ಕಂಥವ್ರು ನೀವು. ಈ ದೇಶದ ಶ್ರಮಜೀವಿಗಳು ನಾವು. ಒಲಿಯರು, ಮಾದಿಗರು, ಕೊರಮರು, ಕೊರಚರು, ಬೋವಿ, ವಡ್ಡ ಇತ್ಯಾದಿ ನೂರಾರು ಜಾತಿಗಳು ಈ ದೇಶದ ವಾರಸುದಾರರು. ಯಾರು ಈ ದೇಶದ ವಾರಸುದಾರರು? ಯಾರು ಈ ದೇಶದ ವಾರಸುದಾರರು? ಯಾರು ಈ ದೇಶಕ್ಕೆ ಬದುಕು ಕಟ್ಟಿಕೊಟ್ಟಿರತಕ್ಕಂಥವ್ರು? ನಿಮ್ಮ ಕಣಜ ತುಂಬಿಸಿರೋರು ನಾವು, ದುಡಿದವರು ನಾವು, ಕ- ಉತ್ತವರು ನಾವು, ಬಿತ್ತಿದವರು ನಾವು. ಬಿತ್ತಿ ನೀವು ಕಣಜ ತುಂಬಿದಾಗ ಸೇರುಗೊಡ್ಡಿ ಒಂದು ಸೇರು ಕಾಳೆತ್ಕೊಂಡು ಹೋಗಿರ್ತಕ್ಕಂಥವ್ರು ಈ ಜನ. ಒಂದು ಸೇರು ಕಾಳೆತ್ಕೊಂಡು ಹೋಗಿರ್ತಕ್ಕಂಥ ಈ ಜನ.
ನನ್ನ ಜನರೇ ಎದ್ದೇಳಿ, ಓ ಜನರೇ ಏಳಿ, ನನ್ನ ಜನರೇ ಎದ್ದೇಳಿ. ಹಳೆ ಮತದ ಕೊಳೆಯಲ್ಲ ಹೊಸ ಮತಿಯ ಹೊಳೆಯಲ್ಲಿ, ಹಳೆ ಮತದ ಕೊಳೆಯಲ್ಲ ಹೊಸ ಮತಿಯ ಹೊಳೆಯಲ್ಲಿ ಕೊಚ್ಚಿ ಹೋಗಲಿ ಬರಲಿ ವಿಜ್ಞಾನ ಬುದ್ಧಿ, ಬರಲಿ ವಿಜ್ಞಾನ ಬುದ್ಧಿ, ಬರಲಿ ವಿಜ್ಞಾನ ಬುದ್ಧಿ. ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ, ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ ನೀರರಸಿ ಕೆಡದಿರಲಿ ಸ್ವಾತಂತ್ರ್ಯ ಸಿದ್ಧಿ. ಸೇರಿ ನಡೆದರೆ ನಮ್ಮ ತಡೆಯುವವರು ಯಾರಿಲ್ಲ, ಸೇರಿ ನಡೆದರೆ ನಮ್ಮ ತಡೆಯುವವರು ಯಾರಿಲ್ಲ. ಜಗವೇ ಹಿಂಜರಿಯುವುದು ನಿಡುದಾರಿ ನೀಡಿ, ನಮಗೆ ನಿಡುದಾರಿ ನೀಡಿ, ನಮಗೆ ನಿಡುದಾರಿ ನೀಡಿ. ಓ ಜನರೇ ಏಳಿ, ನನ್ನ ಜನರೇ ಎದ್ದೇಳಿ. ಓ ಜನರೇ ಏಳಿ, ನನ್ನ ಜನರೇ ಎದ್ದೇಳಿ.
ಮಾತಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಈ ಸಭೆಯ ಅಧ್ಯಕ್ಷನ ವಹಿಸಿಕೊಂಡಿರ್ತಕ್ಕಂಥ ಗುರುಪ್ರಸಾದ್ ಕೆರಗೋಡ್ ಅವರು ಮಾತಾಡೋರಿದ್ದಾರೆ. ದಯವಿಟ್ಟು ನೀವು ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ಹಳ್ಳಿಗಳಲ್ಲಿ ಬಂದ್ ಮಾಡಿ. ಇವತ್ತು ಕೇಂದ್ರ ಸ್ಥಾನದಲ್ಲಿ ಬೆಂಗಳೂರಿನಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲಾ ಬಣಗಳು ಸೇರಿ ಇವತ್ತೇನು ನಾವು ಇವತ್ತು ಪ್ರತಿಭಟನಾ ಧರಣಿಯನ್ನ ಮಾಡ್ತಾ ಇದ್ದೀವಿ. ಇದು ಡೆಲ್ಲಿಗೆ ಹೋಗ್ಬೇಕು. ಆ ಕಾರಣಕ್ಕಾಗಿ ನೀವು ಸುಮಾರು ಇನ್ನೂ ಬಹಳ ಏನ್ ಸಮಯ ಆಗಿಲ್ಲ, ಇನ್ನು ಈಗ ಆಗಿರ್ತಕ್ಕಂಥದ್ದು ಎರಡು ಗಂಟೆ ಅಷ್ಟೇ. ಆ ಕಾರಣಕ್ಕಾಗಿ ಇಲ್ಲಿ ಅಧ್ಯಕ್ಷತೆಯ ಭಾಷಣ, ಇನ್ನು ನಿರ್ಣಯವನ್ನ ಮಂಡನೆ ಮಾಡುವವರಿಗೂ ತಾವೆಲ್ಲರೂ ಇಲ್ಲಿ ಬಂದು ಇಲ್ಲಿ ಇಲ್ಲೇ ಇದ್ದು ಈ ಕಾರ್ಯಕ್ರಮವನ್ನ ಕೇಳಬೇಕು. ಯಾಕಂತಂದ್ರೆ ಈಗಾಗಲೇ ಎಲ್ಲರೂ ಮಾತಾಡ್ದಂಗೆ ಈ ದೇಶದಲ್ಲಿ ನಾವು ಬಹಳ ದೊಡ್ಡ ಆತಂಕದಲ್ಲಿ ಈ ದೇಶ ಇದೆ ಅಂತ ಗೆಳೆಯರು ಮಾತಾಡಿರ್ತಕ್ಕಂಥದ್ದು. ಕಾರಣ ಏನು ಅಂತಂತಂದ್ರೆ, ಇವತ್ತು ಮೊನ್ನೆ ಈ ದೇಶದ ಈ ದೇಶದಲ್ಲಿರ್ತಕ್ಕಂಥ ಮನುವಾದಿ ಆರ್ ಎಸ್ ಎಸ್ ನ ಮೋಹನ್ ಭಾಗವತ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಅಂಬೇಡ್ಕರ್ನ ಕುರಿತು ಏನು ಅಮಿತ್ ಶಾ ಪಾರ್ಲಿಮೆಂಟ್ ಅಲ್ಲಿ ಹೇಳ್ದ, ಅದಕ್ಕಿಂತ ಮಿಗಿಲಾಗಿ ಇನ್ನೊಂದು ಮಾತನ್ನ ಈ ದೇಶಕ್ಕೆ ಆರ್ ಎಸ್ ಎಸ್ ಮೋಹನ್ ಭಾಗವತನ ಹೇಳಿರ್ತಕ್ಕಂಥದ್ದು ನಾವೆಲ್ಲರೂ ನೋಡಿದೀವಿ. ಇದೆಲ್ಲ ನೋಡಿದಾಗ ನಮ್ಮಲ್ಲಿ ನಾವೇನು ಈಗಾಗಲೇ ಗೆಳೆಯರು ಮಾವಳ್ಳಿಯವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಇತಿಹಾಸವನ್ನ ಕೆದಕದಾಗ ನಾವೇನು ಇಪ್ಪತ್ತೈದು ಎರಡ್ ಸಾವಿರ ಐದ್ನೂರು ಜನ
ಹೇಳ್ತಾನೆ ಅಂಬೇಡ್ಕರ್ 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 ಅನ್ನೋದು ಒಂದು ಪ್ಯಾಷನ್ ಆಗಿದೆ ಅಂತ.
ಅಗರ್ ಇತನಾ ಬಾರ್ ಭಗವಾನ್ ಕಾ ನಾಮ್ ಲಿಯಾ ತೋ ತುಮಕು ಸಾತ್ ಜನ್ಮ ತಕ್ ಸ್ವರ್ಗ ಮಿಲ್ತಾ ಅಂತ ಹೇಳ್ತಾನೆ. ಏಳು ಜನ್ಮಗಳಾಗಷ್ಟು ಸ್ವರ್ಗ ಎಲ್ಲಿದೆ ಸ್ವಾಮಿ? ಸ್ವರ್ಗ ನರಕ ಯಾತನೆ ಪಡಿತಾ ಇರ್ತಕ್ಕಂಥ ಅರವತ್ತೇಳು ಪರ್ಸೆಂಟ್ ಇಕ್ಕಂಥ ಜನಕ್ಕೆ ಸ್ವರ್ಗ ಸಿಕ್ಕಿದ್ಯಾ? ದುಡಿಯೋದು ಹೋಗಿದ್ಯಾ? ಬದುಕು ಹೋಗಿದ್ಯಾ? ನಮ್ಮ ಮೇಲೆ ರೇಪ್ ಆಗೋದು ನಿಂತಿದ್ಯಾ? ರೇಪ್ ಆಗೋದು ನಿಂತಿದ್ಯಾ? ದೌರ್ಜನ್ಯ
ಇಪ್ಪತ್ತೈದು ಸಾವಿರ ಪೇಶ್ವೆ ಸೈನ್ಯಗಳನ್ನ ಹೊಡೆದೋಡಿಸತಕ್ಕಂಥದ್ದು ಇತಿಹಾಸವನ್ನ ನಾವು ನೆನೆಸ್ಬೇಕಾಗ್ತದ. ಯಾಕಂತಂದ್ರೆ ಬರೇ ನಾವು ಸೇರಿ ಮಾತಾಡೋದನ್ನ ಕೇಳಿ ನಾವೇನು ಬಂದ್ ಮಾಡಿದೀವಿ, ಅದು ಯಾವ ಸಂತೋಷಕ್ಕಾಗಿ ಅಲ್ಲ ಅಂತಕ್ಕಂಥದ್ದನ್ನ ವಿಚಾರ ಮಾಡಬೇಕು. ಗಳಿಂದ ಆ ಕಾಲದಲ್ಲಿಂದಲೂ ಹದಿನೆಂಟುನೂರ ಹದಿನೆಂಟರಿಂದಲೂ ಈ ರಕ್ತವನ್ನ ಕುದಿತಕ್ಕಂತ ವಾತಾವರಣವನ್ನ ನಾವು ಇಲ್ಲಿವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಪಾಡ್ಕೊಂಡು ಬಂದು ಈ ಸಂವಿಧಾನ ಕೊಟ್ಟಿರೋದ್ರಿಂದಲೇ ಇವತ್ತು ನಾವು ಅವ್ರು ಹೇಳಿದ ಹಿನ್ನೆಲೆಯಲ್ಲಿ ನಾವು ಸುಮ್.
ಅವ್ರು ಯಾರು? ಈ ದೇಶಕ್ಕೆ ಬೆಳೆಯನ್ನ ಬೆಳೆದವ್ರು ಯಾರು? ರಾಶಿ ಮಾಡಿದವ್ರು ಯಾರು? ನಿಮ್ಮ ಖನಿಜ ತುಂಬಿಸಿದವ್ರು ಯಾರು? ನಾವು ಅಂಬೇಡ್ಕರ್ ಅನುಯಾಯಿಗಳು, ನಾವು ಅಂಬೇಡ್ಕರ್ ಅನುಯಾಯಿಗಳು. ಅದಕ್ಕೆ ಅಂಬೇಡ್ಕರ್ ಬಗ್ಗೆ ಏನಾದ್ರೂ ನೀವು ಕಿಂಚಿತ್ತು ಸ್ವರ ಎತ್ತಿದ್ರೆ ನಿಮ್ಮ ಸ್ವರವನ್ನ ಅಡಗಿಸ್ತೀವಿ ಅನ್ನೋದಕ್ಕೆ ಇವತ್ತು ನೀವು ಸಮಾಜಗೊಂಡಿದ್ದೀರಿ. ಅಂಬೇಡ್ಕರ್ ಬಗ್ಗೆ ಮಾತನಾಡಿದ್ರೆ ನಿಮ್ಮ ಸ್ವರನ ಅಡಗಿಸ್ತೀವಿ ಅನ್ನೋದಕ್ಕೆ ಅದನ್ನು ಸೂಚಕವಾಗಿ ಹೇಳಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಶತ ಶತಮಾನಗಳಿಂದ ನಮ್ಮನ್ನ ದೂರ ಇಟ್ಟಿದ್ರಿ ನೀವು, ನಮ್ಮ ಬದುಕನ್ನ ಕಸಿದ್ಕೊಂಡಿದ್ರಿ, ಊರಿಂದ ಹೊರಗಡೆ ಇಟ್ಟಿದ್ರಿ, ನಿಮ್ಮ ಊರು ಒಳಗಡೆ ಬರ್ಲಿಕ್ಕೆ ಬಿಟ್ಟಿರ್ಲಿಲ್ಲ ಸಾವಿರಾರು ವರ್ಷಗಳ ಕಾಲ. ಅದು ಕೇವಲ ಅಂಬೇಡ್ಕರ್ ಅವರ ನಂತರ ನೀವು ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯವಾಯಿತು. ಕೇವಲ ಅಂಬೇಡ್ಕರ್ ಅಂತ
ರಾಜಕೀಯ ಅಭಿಪ್ರಾಯವನ್ನ ಮೂಡಿಸಿದ್ದಾರೆ, ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಅದೇನು ಅಂತ ಅಂದ್ರೆ, ಮುಂದಿನ ಇಪ್ಪತ್ತೆಂಟರ ಲೋಕಸಭಾ ಚುನಾವಣೆಯ ಹೊತ್ತಿಗೆ ಈ ದೇಶದಲ್ಲಿ ಬಿಜೆಪಿ ಇರ್ಕೂಡ್ದು, ಆರ್ ಎಸ್ ಎಸ್ ಇರ್ಕೂಡ್ದು, ಅದನ್ನ ಬೇರ್.
ಆಲೋಚನೆಯನ್ನ ಮಾಡಬೇಕಾಗತ್ತೆ. ಇನ್ನು ಮುಂದೆ ಈ ದೇಶದಲ್ಲಿ ಬೌದ್ಧ ಕ್ರಾಂತಿ ಒಂದು ಉಚ್ಛ್ರಾಯ ಸ್ಥಿತಿಗೆ ಬರುತ್ತೆ. ಬಾಬಾ ಸಾಹೇಬರು ಕಂಡಂತ ಪ್ರಬುದ್ಧ ಭಾರತಕ್ಕೆ ನಾವು ನೀವು ತಯಾರಾಗಬೇಕಾಗತ್ತೆ. ಬಾಬಾ ಸಾಹೇಬರ ಅವತ್ತು ಕನಸನ್ನ ಕಂಡಿದ್ರು, ನನ್ನ ಜನ ಬೌದ್ಧ ಧರ್ಮವನ್ನ ಇನ್ನು ಮುಂದೆ ತಮ್ಮ ಎದೆಗಪ್ಪಿಕೊಳ್ಳುತ್ತಾರೆ ಅಂತ ಹೇಳಿ. ಆದ್ರೆ ಅದು ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಅದ್ರ ನಾವು ಕಳ್ಕೊಂಡಿದ್ದೀವಿ. ಚಂದ್ರಪ್ರಸಾದ್ ತ್ಯಾಗಿಯವರಾದಿಯಾಗಿ ನಮ್ಮ ಎಂ ಡಿ ಗಂಗಯ್ಯನವರು, ಅನೇಕರ ನಾವು ಚಳವಳಿಯಲ್ಲಿ ನಾವು ಕಳ್ಕೊಂಡಿದ್ದೀವಿ. ಲಕ್ಷ್ಮೀನಾರಾಯಣ ಅಂತ ಒಬ್ಬ ಪ್ರಬುದ್ಧ ನಾಯಕ ನಮ್ಮ ನಡುವೆ ಇವತ್ತು ಇಲ್ಲ. ಗೆಳೆಯರೇ, ಇಂಥ ಮಹಾ ಚೈತನ್ಯಗಳನ್ನ ನಾವು ನೆನೆಸ್ಕೊಳ್ಳೋಣ, ಅವರ ಹೋರಾಟಗಳನ್ನ ಮುಂದಕ್ಕೆ ಕೊಂಡೊಯ್ಯೋಣ. ಇಂಥ ಅಮಿತ್ ಶಾ ಅಂತ ದುರಳರು, ದುರ್ಮಾರ್ಗಗಳು ಇನ್ನು ಮುಂದೆ ಮಾತನಾಡದ ರೀತಿ.
ಬದುಕನ್ನ ಕಟ್ಟಿಕೊಟ್ಟ ನನ್ನ ಬಂಧುಗಳೇ, ಶ್ರಮಜೀವಿಗಳೇ, ಇಷ್ಟು ಬೃಹತ್ ಮಟ್ಟದ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಬಂಧುಗಳೇ, ಕೇವಲ ಅಂಬೇಡ್ಕರ್ ಬಗ್ಗೆ ಮಾತನಾಡಿದಕ್ಕೆ ನೀವು ಇಷ್ಟು ಜನ ಸೇರಿದಿರಿ. ಇನ್ನ ಅಂಬೇಡ್ಕರ್ ಮತ್ತು ದಲಿತರನ್ನ ಅವಮಾನಿಸಿದರೆ ಇನ್ನೆಷ್ಟು ಜನ ಸೇರ್ಬೋದು? ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಂಘಟನೆಗಳ ನಾಯಕರೇ, ನನ್ನ ಮುಂದೆ ಇರ್ತಕ್ಕಂಥ ಹಿರಿಯ ಹೋರಾಟಗಾರರೇ, ಬುದ್ಧಿಜೀವಿಗಳೇ, ಪತ್ರಕರ್ತರೇ.
ಅಂಬೇಡ್ಕರ್ ಅವರ ಕುಡಿಗಳಾಗಿದ್ರೆ, ಅಂಬೇಡ್ಕರ್ ಅವರ ಅವರ ಆ ಒಂದು ರಕ್ತದ ವಂಶದ ಕುಡಿಗಳಾಗಿದ್ರೆ ನಾವು ಕರೆಕ್ಟ್ ಸರಿಯಾದ ರೀತಿಯಲ್ಲಿ ಬಾಬಾ ಸಾಹೇಬ್ರನ್ನ ಪರಿಭವಿಸ್ಕೊಳ್ಬೇಕಾಗತ್ತೆ, ಅವರ ಚಿಂತನೆಗಳನ್ನ ನಾವು ಮುಂದುವರಿಸಬೇಕಾಗತ್ತೆ ಅನ್ನುವಂಥ ಮಾತನ್ನ ಹೇಳಿ ಮಹಾಕವಿ ಕುವೆಂಪು ಅವರು ಒಂದು ಮಾತನ್ನ ಹೇಳ್ತಾರೆ, ಯಾವ ವೈದಿಕ ಶಾಹಿಯನ್ನ ನೀವು ಗುಂಡಿಟ್ಟು ಒಡೆಯಕ್ ಹೋಗ್ತೀರಿ, ಮೊದಲು ನಿಮ್ಮ ತಲೆಯ ಮೆದುಳನ್ನ ನೀವು ಸರಿಯಾಗಿ ಇಟ್ಕೊಳ್ಳಿ ಅಂತ. ಬಸವಲಿಂಗಪ್ಪನವರು ಇದೇ ಮಾತನ್ನ ಹೇಳ್ತಾ ಇದ್ರು ಅವರು ಬದುಕಿರುವಾಗ, ನಮ್ಮ ಮನೆಯಲ್ಲಿರುವಂತದೆಲ್ಲ ಆ ಹಿಂದೂ ದೇವಾನು ದೇವತೆಗಳನ್ನ ಇಟ್ಕೊಂಡು ಹೊರಗ ಬಾಬಾ ಸಾಹೇಬರ ಕೊನೆಯ ಕನಸು, ಆ ಕನಸಿಗೆ ನಾವೆಲ್ಲ ನೆರೆಯೋಣ ಅನ್ನುವಂಥ ಮಾತನ್ನ ಹೇಳಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಬಂಧುಗಳಿಗೆ ಮತ್ತು ಕಳೆದ ಸಾರಿ ನಮ್ಮ ಶಿವಮೊಗ್ಗದಿಂದ ಎಷ್ಟು ಜನ ಬರ್ತೀರಪ್ಪ ಅಂತ ಹೇಳಿದಾಗ ನಮ್ಮ ಹಾಲೇಶಪ್ಪ ಅವರು ಸಾವಿರ ಜನ ಅಂದ್ರು. ನನಗೆ ಒಂದ್ ರೀತಿ ಸಣ್ಣ ಸ ಇದು ಕೂಡ ಆಯ್ತು. ಆದ್ರೆ ಒಂದು ತಿಳ್ಕೊಬೇಕು ನಾವು, ಶಿವಮೊಗ್ಗ ಅಂದ್ರೆ ಅದು ಬಿ ಕೃಷ್ಣಪ್ಪನವರು, ಬಿ ಕೃಷ್ಣಪ್ಪನವ್ರು ಅಂದ್ರೆ ಬಿ ಕೆ ಅಂದ್ರೆ ಅದು ಭೀಮಾ ಕೋರೆಗಾಂವ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬಿ ಕೃಷ್ಣಪ್ಪನವ್ರಂದ್ರೆ ಅದು ಭೀಮಾ ಕೋರೆಗಾಂವ್. ಆ ಭೀಮಾ ಕೋರೆಗಾವಿನ ವೀರ ಯೋಧರ ವಂಶಸ್ಥರಾಗಿ ನಾವಿಲ್ಲಿ ಬಂದ್ ನಿಂತಿದ್ವಿ.